ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Pavan Gowda. Welcome to Farmers Mysore channel. So ಇನ್ನೊಂದು ವಿಶೇಷವಾದ ಕಂಟೆಂಟ್ ಜೊತೆ ಬಂದಿದ್ದೀನಿ, ಮೈಸೂರು ಪ್ರತಾಪ್ ಅವ್ರ ಮನೇಲಿದ್ದೀನಿ. ನೋಡ್ತಾ ಇರ್ಬೋದು, ಎರಡು ಜೊತೆ ಹೋರಿಗಳಿದೆ ಹಿಂದೆ. ಆ ಹೋರಿಗಳ ಬಗ್ಗೆ ಕ ತಿಳ್ಕೊಂಡು ಕಂಪ್ಲೀಟ್ ಆಗಿರೋ ವಿಡಿಯೋ ತಿಳ್ಕೊಳ್ತಾ ಹೋಗೋಣ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ಕಳೆದ ವಿಡಿಯೋದಲ್ಲಿ ತುಂಬಾ ತುಂಬಾ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ರಿ.
ಹೌದು ಹೌದು.
ಸೊ ಈಗಾಗಲೇ ಎರಡು ಜೊತೆ ಎತ್ಕೊಳ್ಳಿದೆ ನಿಮ್ಮಲ್ಲಿ, ಆ ಎತ್ಕೊಳ್ಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಎಲ್ಲಿದೆ ತಂದ್ರಿ?
ಎರಡು ಜೊತೆ ಅನ್ನೋ ಬದಲು ನನ್ನ ಹತ್ರ ಐದು ಜೊತೆ, ಲಾಸ್ಟಿಗೆ ಐದು ಜೊತೆ ಇದ್ವು. ಇವತ್ತು ಬೆಳಿಗ್ಗೆ ಒಂದು ಒಂಟಿ ಕೊಟ್ಟೆ, ಮೊನ್ನೆ ಒಂದು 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 ಜೊತೆ ಒಂದು ಒಂಟಿ ಕೊಟ್ಟೆ, ತಿರ್ಗಿ ಮೊನ್ನೆನೂ ಒಂದು ಒಂದು ಜೋಡಿ ಕೊಟ್ಟೆ. ಮೂರು ಜೋಡಿ ಖಾಲಿ ಆಯಿತು. ಸದ್ಯಕ್ಕೆ ಎರಡು ಜೋಡಿ ಇದ್ದಾವೆ. ಈ ಜಾತ್ರೆ ಸೀಸನ್ ಶುರು ಆಗುತ್ತಲ್ಲ, ನಾಲ್ಕು ಜೋಡಿ ಜೋಡಿ ಯಾವಾಗಲೂ ಇರ್ತವೆ.
ಹ್ಞೂ ನಾಲ್ಕು ಜೋಡಿ.
ಹಾಂ, ಜಾತ್ರೆ ಸೀಸನ್ ಬಂದಾಗ.
ಹ್ಞೂ
ಜಾತ್ರೆ ಇಲ್ಲ ಅಂದ್ರೆ ಒಂದು ಜೋಡಿ ಎರಡು ಜೋಡಿ ಅಂತ ಇದ್ದೇ ಇರ್ತವೆ ಯಾವಾಗ್ಲೂ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವು ಬಂದು ದೊಡ್ಡವ್ರು ನೋಡಲ್ಲ, ವಿಡಿಯೋ ಬಿಟ್ಟಿದ್ರಲ್ಲ, ಇವು ಬಂದು ಧಾರವಾಡ ಅವ್ರ ಹತ್ರ, ವಿನಯ್ ಕುಲಕರ್ಣಿ ಅವ್ರ ಹತ್ರ ತಗೊಂಡ್ವಿ.
ಹ್ಞೂ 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 ಹ್ಞೂ
ಧಾರವಾಡ ಎಮ್ ಎಲ್ ಆರ್ ಇದ್ದಾರಲ್ಲ ವಿನಯ್ ಕುಲಕರ್ಣಿ, ಅವ್ರ ಫಾರ್ಮ್ ಹೌಸಲ್ಲಿ ಹೋಗಿದ್ವು. ಇಲ್ಲಿಂದನೇ ನಮ್ಮ ಪಾಂಡವಪುರದ ಕಡೆಯಿಂದ ಹೋಗಿದ್ವು. ಒಂದು ಮೂರು ವರ್ಷದಿಂದ ಅಲ್ಲೇ ಸ್ಟಾಕ್ ಆಗ್ಬಿಟ್ಟಿದ್ವು ಅಲ್ಲೇ.
ಹ್ಞೂ ಸಾಕಾಗ್ಬಿಟ್ಟಿದೆ.
ಹಂಗಾಗಿ ಅಲ್ಲಿ ಕೊಡ್ತಾ ಇರಲಿಲ್ಲ.
ಹ್ಞೂ
ನಮ್ಮ ಸ್ನೇಹಿತರು ಸುಮಾರು ಜನ ಯಾರೋ ಹೋಗಿದ್ರು, ಎಲ್ಲ ಕೇಳಿದ್ರು, ಅವರು ಸ ಯಾರು ಕಾಂಟ್ಯಾಕ್ಟ್ ಸಿಕ್ಕಿರಲಿಲ್ಲ.
ಹ್ಞೂ
ನಾವು ಎರಡು ದಿನ ಇದಕ್ಕೋಸ್ಕರ ವೆಯ್ಟ್ ಮಾಡಿ ಎತ್ತು ನೋಡಿ, ನಮ್ಮ ಒಬ್ಬರು ಸ್ನೇಹಿತರಿದ್ರು, ಅವ್ರ ಅವ್ರ ಕೈಲಿ ಕಾಲ್ ಮಾಡಿಸಿ ಮಾಡಿ ಇವ್ರನ್ನ ಹಾಕೊಂಬಂದ್ವಿ.
ಹ್ಞೂ ಹ್ಞೂ ಅಣ್ಣ, ಅವರು ಕೆಲ್ಸಕ್ಕೆಲ್ಲ ಯೂಸ್ ಮಾಡ್ತಿದ್ದಾರೆ ಎತ್ಕೋಣ?
ಅವರು ತುಂಬ ಕೆಲಸ ಹೊಡಿತಾರೆ. ಕೆಲ್ಸ ಇಷ್ಟಪ್ಪ ಎತ್ತು ಕಾಲಕ್ಕೆ ಶುದ್ಧ ಇದೆ ಅಂದರೆ ಅವ್ರು ಕೆಲಸ ಹೊಡೆದಿರೋದೇ ಕಾರಣ.
ಹ್ಞೂ ಹ್ಞೂ ಹ್ಞೂ
ಎಂಥ ಎತ್ತಾಗಲಿ, ಶೋಕಿ ಎತ್ತಾಗಲಿ, ಚಿಕ್ಕವಾಗಲಿ ದೊಡ್ಡವಾಗಲಿ, ಕೆಲಸ ಮಾಡಿದ್ರೆ ಕಾಲು ಕೈ ಲೈಫ್ ಟೈಮ್ ಉಳ್ಸ್ ಚೆನ್ನಾಗಿ ಉಳಿಸ್ಕೊತವೆ.
ಹ್ಞೂ ಕೆಲಸ ಮಾಡಿದ್ರೆ ಅವು ಆರೋಗ್ಯವಾಗಿರ್ತದೆ.
ಹೌದೌದು, ಆರೋಗ್ಯನೂ ಇರ್ತದೆ, ಎತ್ತು ಬೆಳಿತಾವೆ, ಆಮೇಲೆ ಎತ್ತು ಈಜ್ತವೆ, ಮೇಲಕ್ಕೂ ಬರ್ತವೆ, ಈಗ ಬಣ್ಣನೂ ಬರ್ತವೆ, ಕಾಲು ಕೈ ಚೆನ್ನಾಗಿರ್ತವೆ, ಫುಡ್ ಚೆನ್ನಾಗಿ ತಿಂತವೆ, ಗ್ರೋತ್ ಬರ್ತವೆ, ಪ್ರತಿಯೊಂದು ಕೆಲಸ ಮಾಡಿಸೋದು ತುಂಬ ಚೆನ್ನಾಗಿ ಬರ್ತವೆ.
ಹ್ಞೂ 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 ಅದನ್ನ ನೀವು ಧಾರವಾಡದಿಂದ ತಂದ್ರಿ ಅಂತ ಹೇಳಿದ್ರಿ. ಅಲ್ಲಿಂದ ಎಲ್ಲಿಗೂ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಹೆಂಗಿರುತ್ತೆ? ಅಲ್ಲಿಂದ ಹತ್ರ ದೂರ ಐತೆ ಅಲ್ವಾ?
ಅದು ಹೆಂಗೆ ಮಾಡಿದ್ವಿ ಅಂದರೆ, ನಮ್ಮದೊಂದು ಟೀಮ್ ಇದೆ, ಫ್ರೆಂಡ್ಸ್ ಸನ್ಸ್ ಟೀಮು, ನಮ್ಮ ಮೈಸೂರು, ಮಂಡ್ಯ, ಚನ್ನಪಟ್ಟಣ, ಕಗ್ಗಲಿಪುರ ಎಲ್ಲ.
ಹಾಂ. ಹ್ಞೂ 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 ಹ್ಞೂ
ಎಲ್ಲಾದ್ರೂ ದನ ಇರಲಿಲ್ಲ. ಹಾಗೆ ಎಲ್ಲ ಒಂದು ಐದಾರು ಜನ ಒಟ್ಟಿಗೆ ಹೋಗಿ ಒಂದು ಮೂರು ಜೋಡಿ ತೊಗೊಂಬಂದು, ಹಾಂ ಮೂರು ಜೋಡಿ ತೊಗೊಂಬಂದು ಅಲ್ಲಿ ಸೋಮವಾರ ದನ ಕೊಡಲ್ಲ ಆ ಕಡೆ ಎಲ್ಲ.
ಮೂರು ಜೋಡಿ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಗ್ಗನ ಹಗ್ಗನ ಸುಧನೂ ಕೊಡಲ್ಲ ಅವರು. ನಾವು ಹೊಸ ಹಗ್ಗ ತೊಗೊಂಡೋಗ್ಬೇಕು, ಬರೀ ಮೂಗ್ ದರ ಮಾತ್ರ ಹಿಡಿಯೋಕ್ಕಾಗಲ್ಲ, ಬರೀ ಮೂಗ್ ದರ ಮಾತ್ರ ಬಿಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನೂ ಕೊಡಲ್ಲ.
ಹ್ಞೂ
ಹಾಗಾಗಿ ನಾವು ಒಂದು ಸ್ನೇಹಿತರು ನಾಲ್ಕು ಜನ ಸೇರಿಕೊಂಡು ಒಂದು ಮೂರು ಜೋಡಿ ತೊಗೊಂಡ್ವು.
ಹ್ಞೂ
ತೊಗೊಂಡು ಅಲ್ಲಿ ಬೇರೆ ಬೇರೆ ಕಡೆ ಇದ್ವು. ಟೈಮ್ ಆಗಾಯ್ತು, ನಾವು ಸೋಮವಾರ ಬೀಳ್ತು ಅಂತೇಳಿ ಒಂದು ಟ್ರಾನ್ಸ್ಫರ್ ಮಾಡ್ಕೊಂಡು ಇನ್ನೊಂದು ಒಂದು ಕಡೆ ಎರಡು ಜೋಡಿ ಒಂದು ಕಡೆ ಕಟ್ಟಾಕಿದ್ವಿ.
ಹ್ಞೂ
ತಿರ್ಗಾ ಸೋಮವಾರ ನೈಟ್ ಹನ್ನೆರಡು ಗಂಟೆ ಆದಮೇಲೆ ತುಮಕೂರು ಮೂರು ಜನನು ಒಂದು ಕ್ಯಾಂಟ್ರೋ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ ಹ್ಞೂ
ಕ್ಯಾಂಟ್ರೋಗೆ ಮೂವತ್ತೈದು ಸಾವಿರ ಬಾಡಿಗೆ ಚನ್ನಪಟ್ಟಣ ಬರೋಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಧಾರವಾಡಿಂದ ಧಾರವಾಡಿಂದ ಎಂಬತ್ತು ಕಿಲೋಮೀಟ್ರ್ ಮುಂದೆ ಹೋಗ್ಬೇಕು ಇದ್ದಿದ್ದ ಜಾಗಕ್ಕೆ, ಎಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು.
ಹ್ಞೂ ಎಂಬತ್ತು ಕಿಲೋಮೀಟ್ರ್.
ಅಲ್ಲಿಂದ ಒಂದು ಗಾಡಿ ಶಿಫ್ಟ್ ಮಾಡಿ ಅಲ್ಲಿಂದ ಇಲ್ಲಿಗೆ ತೊಗೊಂಬಂದು ಒನ್ ಡೇ ಚನ್ನಪಟ್ಟಣಲ್ಲಿ ಸ್ಟೇ ಮಾಡಿಸಿ ರೆಸ್ಟ್ ಮಾಡಲಿ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನಮ್ಮ ಹತ್ರ ಹಾಕೊಂಬಂದು ಅಲ್ಲಿಗೆ ಒಂದು ಗಾಡಿ, ಒಟ್ಟು ಮೂರು ಗಾಡಿ ಚೇಂಜ್ ಮಾಡಿದ್ದೀನಿ.
ಮೂರು ಗಾಡಿ ಚೇಂಜ್ ಮಾಡಿದ್ರು.
ಇಪ್ಪತ್ನಾಲ್ಕು ಗಂಟೆ ಜರ್ನಿ ಅಲ್ಲಿ.
ಎಷ್ಟು ದಿನ ಆಯ್ತು ಅಲ್ಲಿಂದ ಇಲ್ಲಿ ಬರೋಕ್ಕೆ ಟೋಟಲ್?
ಅಂದರೆ ಅಲ್ಲೊಂದು ಒಂದಿನ ಸ್ಟೇ ಮಾಡಿಸಿದ್ದೆ, ಒಂದು ten hours.
ಹಾಂ.
One day complete full ಬೇಕು, day night, one day one night ಬೇಕೇ ಬೇಕು ಇಲ್ಲಿ ಬರೋಕ್ಕೆ.
ಹ್ಞೂ ಹ್ಞೂ
ಹಂಗಾಗಿ
ಓಕೆ, ತುಂಬ ಟೈರ್ಡ್ ಆಗಿಬಿಡುತ್ತೆ ಅಂತ ಅಲ್ಲಿಂದ ಬರೋಷ್ಟರಲ್ಲಿ.
ಅಯ್ಯೋ ತುಂಬಾ ಅಲ್ಲಿಂದ ಬಂದು ಇಲ್ಲಿ ಏನು ಹುಲ್ಲು ತಿಂಡಿ ಏನು ನೀರು ಏನು ಮುಟ್ಟಿಲ್ಲ, ಒನ್ ಡೇ ಫುಲ್ಲು.
ಹ್ಞೂ ಹ್ಞೂ ಹ್ಞೂ
ಒಂದು ಸ್ವಲ್ಪ ಟ್ಯಾಬ್ಲೆಟ್ ಗಿಬ್ಲೆಟ್ ಕೊಟ್ಮೇಲೆ ರೆಸ್ಟ್ ಮಾಡಿಸಿದ್ಮೇಲೆ ಮೈಯೆಲ್ಲ ತೊಳೆದ್ಮೇಲೆ ಆರಾಮಾದ್ಮೇಲೆ ಈಗ ಏನು ಕೊಟ್ಟರು ತಿಂತಾರೆ.
ಹ್ಞೂ ಆ ಜೊತೆ ಎಲ್ಲಿಂದ ತಂದಿದ್ದವಣ ಆ ಕಡೆ ಐತಲ್ಲ ನನಗೆ?
ಇದೊಂದು ಮೂರು ತಿಂಗಳು ಹಿಂಭಾಗ ತಂದಿದ್ದು. ನೀವು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಇದ್ವು ಇವು.
ಹಾಂ, ಇದು ಇತ್ತು. ಹಾಂ.
ಹ್ಞೂ ತುಂಬ ಜನ ನೆನ್ನೆ ಎಲ್ಲ ಬಂದು ಕೇಳಿದ್ರು, ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೆನ್ನೆ ಇದಕ್ಕೊಂದು ಕೂಟ ಹಾಕಿದ್ದೆ, ನೆನ್ನೆ ನಮ್ಮ ಸ್ನೇಹಿತರು ಬಂದಿದ್ರು, ಅವ್ರಿಗೊಂದು ಒಂಟಿ ಕೊಟ್ಟೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇವು ಹಂಗೆ ಇದ್ದಾವೆ ಮೂರು ತಿಂಗಳಿಂದ ಚಾಮರಾಜನಗರ ಹತ್ರ ತಂದಿದ್ದಕ್ಕೆ ಇದ್ದಾವೆ.
ಸಾಂಸ್ಕೃತಿಕ ನಗರ ಮೈಸೂರು ದಸರಾದಲ್ಲಿ ನಿಮ್ಮ ಎತ್ಕೊಂಡು ಹಾಕಿದ್ರಿ, ದಸರಾ ಅನುಭವ ಹೇಗಿತ್ತು?
ದಸರಾ ಅಂದರೆ ಅದು ಹೇಳಕ್ಕೆ ಅಸಾಧ್ಯ.
ಹಾಂ.
ಅದು ಏನೋ ಬಯಸದೆ ಬಂದ ಭಾಗ್ಯ ಅಂತಾರಲ್ಲ, ಯಾರಿಗೂ ಸಿಗಲ್ಲ ಅದು.
ಹ್ಞೂ ಹ್ಞೂ ಹೌದು.
ಆ ಥರ ಅದೃಷ್ಟ ಅದು. ನಾನು ಮೂರು ವರ್ಷದಿಂದ ಮಾಡ್ತಾ ಇದ್ದೀನಿ ಒಂದಲ್ಲ ಒಂದು. ಫಸ್ಟ್ ವರ್ಷ ಬರೀ ವಾಕ್ ಬಿಟ್ಟಿದ್ದೆ, ಲಾಸ್ಟ್ ಇಯರು ಪಿರಂಗಿ ಗಾಡಿ ಕಟ್ಟಿದ್ವಿ. ಈ ಸಾರಿ ಅರಮನೆ ಒಳಗಡೆಯಿಂದ ಚಿನ್ನದ ಪಲ್ಲಕ್ಕಿ ಕಟ್ಟಿದ್ವಿ.
ಹ್ಞೂ ಹ್ಞೂ
ಹಂಗೆ ಪ್ರತಿ ವರ್ಷವೂ ಒಂದೊಂದು ಸಿಗ್ತಾ ಇದೆ, ಅದೃಷ್ಟ ಅನ್ಬೋದು ಅದನ್ನು.
ಹಾಂ ಹಾಂ ಹಾಂ
ನಮ್ಮ ನಾವು ಮೈಸೂರು ಬೆಳೆದು ನಮ್ಮ ಅರಮನೆ ನಮ್ಮ ಮೈಸೂರಲ್ಲಿ ಇದ್ದು ನಮ್ಮ ರಾಜರ ಮನೆ ತಂದಿನ ಪದ್ಧತಿಗೆ ನಾವು ಇಲ್ಲಿಂದ ಹೋಗಿ ನಮ್ಮ ಮೈಸೂರಲ್ಲಿ ಇದ್ದಿದ್ದಕ್ಕೆ ನಮಗೊಂದು ಅದೃಷ್ಟ ಅಂತೀವಿ.
ಅದೃಷ್ಟ ಅಂತೇಳಿ.
ಹಾಂ,
ಓಕೆ, ಎತ್ಕೊಳ್ಳೋ ಅಷ್ಟರಲ್ಲಿ ಟೈರ್ಡ್ ಆಗಿಬಿಡ್ತವೆ ದಸರಾದೆಲ್ಲ ಹೋದ್ಮೇಲೆ, ಅವೆಲ್ಲ ಹೇಗೆ ವಾಕಿಂಗ್ ಎಲ್ಲ?
ನಾನು ಹೆಂಗೆ ಮಾಡ್ತೀನಿ ಅಂದರೆ, ಇವು ಹೋಗ್ತವೆ ಅಂದರೆ ಕಂಪ್ಲೀಟ್ ಒಂದು ಆರು ದಿವಸ ಟ್ರೈನ್ ಅಪ್ ಮಾಡಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೋಸ ಹಾಕ್ತಾರೆ ಬೆನ್ನ ಮೇಲೆ, ಮೈ ಮೇಲೆ.
ಹಾಂ.
ಅವ್ರು ರಾಜರ ಮನೆ ತಂದದ್ದು ಕೋಸ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇದ್ದಿದ್ದು ನಿಮ್ಗೆ ಫೋಟೋಸ್ ಕಳಿಸ್ಕೊಡ್ತೀನಿ, ಲಾಸ್ಟ್ ಹಳೇದು.
ಹ್ಞೂ ಹ್ಞೂ
ಆಗಿನ ಕಾಲ ಕಟ್ತಾ ಇದ್ದ ನನ್ನ ಹತ್ರ ಇದೆ ಫೋಟೋ, ನನ್ನ ಸ್ನೇಹಿತರೊಬ್ರು ಕಳಿಸ್ಕೊಟ್ಟಿದ್ರು.
ಹಾಂ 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 ಹಾಂ
ಸೇಮ್ ಇದೇ ಥರನೇ ನಾವು ಏನು ಕಟ್ಟಿದ್ವೋ ಅದು ಹಾಕಿ ಕಟ್ತಾ ಇದ್ರು.
ಹ್ಞೂ ಹ್ಞೂ
ಅದನ್ನೆಲ್ಲ ಕೋಸ ತಂದಿನ ಇಲ್ಲಿ ನಮ್ಮೊಂದು ತಂದು ನಮ್ಮ ಹತ್ರ ಇಟ್ಟಿರ್ತೀನಿ ಕೋಸಗಳು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಗಾಡಿ ಕಟ್ಟೋದು, ವಾಕ್ ಮಾಡಿಸೋದು, ಆ ಟೈಮಿಂಗ್ಸ್ಗೆ ಎಲ್ಲ ಮಾಡಿ ಟ್ರೈನ್ ಅಪ್ ಮಾಡಿರ್ತೀನಿ.
ಅದನ್ನೆಲ್ಲ ಹಾಕಿ. ಹ್ಞೂ ಹ್ಞೂ ಹ್ಞೂ
ಸೌಂಡ್ ಗಿಂಡ್ಗೆಲ್ಲ ಇರ್ತದಲ್ಲ, ಅದಕ್ಕೆ ಬೇರೆ ಥರ. ಈ ಗಣಪತಿ ಹಬ್ಬದಲ್ಲಿ ಕಳ್ಸಿದ್ರೆ ತುಂಬ ಚೆನ್ನಾಗಿರ್ತದೆ.
ಹೌದು.
ಎಲ್ಲ ಥರ ಸೌಂಡ್ಸ್ ಇರುತ್ತೆ, ಪಟಾಕಿ ಇರುತ್ತಲ್ಲ, ಹಾಗೇನೇ ಹೊಡೆದು ಅದು ಇಟ್ಕೊಳ್ಳಲ್ಲ, ಅದನ್ನು ಕಳಿಸ್ಕೊಡ್ತೀನಿ ಅದೇ ಓರಿಗಳನ್ನ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಮೊದ್ ಮುಂಚೆನೇ ಟ್ರೈನ್ ಅಪ್ ಮಾಡಿ ದಸರಾಗೆ ಹಾಕಿದ್ದು ನಾನು.
ದಸರಾ ಹಾಕಿದ್ದು.
ಹಾಕಿದ್ದು ಅಲ್ಲಿ ಗಲಾಟೆ ಮಾಡ್ತು, ಇಷ್ಟು ಹಂಗೆ ಗಲಾಟೆ ಆಯಿತು.
ಹಾಂ ಹಾಂ ಹಾಂ
ಏನಕ್ಕೆ ನಮ್ಮ ನಮ್ಮದು ನಮ್ಮ ಸ್ನೇಹಿತರದ್ದು ಒಂದು ಐದಾರು ಜನದ್ದು ಒಂದು ಹತ್ತು ಜೋಡಿ ಹೋಗ್ಬೇಕಾಯ್ತು.
ಹ್ಞೂ ಹ್ಞೂ ಹ್ಞೂ
ಯಾರೋ ಒಬ್ರು ನಮ್ಮ ಸ್ನೇಹಿತರು ಚಿವಪ್ಪ ಪಿರಂಗಿ ಗಾಡಿ ಕಟ್ಟಕ್ಕೆ ಬಂದರು, ಅದು ಎತ್ತು ಗಲಾಟೆ ಮಾಡ್ಬಿಟ್ರು. ಅವ್ರು ಇಟ್ಕೋಬೇಕಾಯ್ತು, ಇಟ್ಕೊಳ್ಳಿಲ್ಲ.
ಹ್ಞೂ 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 ಹ್ಞೂ
ಹಂಗೆ ಗಾಡಿ ಮಾಡೋದ್ರಿಂದ ಹತ್ತು ಜೋಡಿನೂ ಕ್ಯಾನ್ಸಲ್ ಆಯ್ತು ಅವರಿಂದ. ಈಗ ಒಬ್ಬರಿಂದ ಹತ್ತು ಜೋಡಿನೂ ಕ್ಯಾನ್ಸಲ್ ಆಯಿತು.
ಹ್ಞೂ ಹ್ಞೂ
ಈಗ ಅವ್ರಿಗೂ ಬೇಜಾರು, ನಮಗೂ ಬೇಜಾರು, ನಮ್ದೆಲ್ಲ ಹೋಗ್ಲಿ ಮಾಡಲಿ ಅಂತ.
ಹೌದು. ಹ್ಞೂ ಹ್ಞೂ
ಈಗ ನನ್ನವೇ ಹೆಚ್ಚು ಕಮ್ಮಿ ಈಗ ಕೊಟ್ಟು ಪರ್ಮಿಷನ್ ಕೊಟ್ಟಿದ್ರೆ ಪಿರಂಗಿ ಗಾಡಿಗೆ ಪಲ್ಲಕ್ಕಿಗೆ ನಡ್ಕೊಂಡು ಹೋಗೋಕೆ ಒಂದು ಐದು ಜೋಡಿ ಹೋಗ್ತಾ ಇತ್ತು.
ನಿಮ್ಮದೇ ಈ ಜೊತೆ ಹೋಗ್ತಿತ್ತು
ಹಾಂ, ಅಂದರೆ ನಮ್ಮದು ನಾನು ನನ್ನ ಒಬ್ಬಂದೇ ಅಂತಲ್ಲ, ನನ್ನ ಜೊತೆ ಇದ್ದಿದ್ದ ಫ್ರೆಂಡ್ಸ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೆ.
ನಿಮ್ಮ ಫ್ರೆಂಡ್ಸ್? ಹಾಂ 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 ಹಾಂ
ಹಾಗೆ ಎಲ್ಲ ಕಂಪ್ಲೀಟ್ ಕ್ಯಾನ್ಸಲ್ ಆಗೋಯ್ತು.
ಕಂಪ್ಲೀಟ್ ಕ್ಯಾನ್ಸಲ್ ಆಯಿತು.
ನಾಳೆ ದಸರಾ ಇವತ್ತು ಕ್ಯಾನ್ಸಲ್ ಆಯ್ತು ಲೆಕ್ಕ ಹಾಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಚಪ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀವಿ, ಕ್ಯಾನ್ಸಲ್ ಆಯಿತು. ಹಂಗೆ ನನ್ನ ಜೋಡಿ ಮಾತ್ರ ಒಂದು ಪಲ್ಲಕ್ಕಿ ಮಾಡೋಕ್ಕೆ
ಹ್ಞೂ ಹ್ಞೂ ಪಲ್ಲಕ್ಕಿ ಕಟ್ಟೋಕ್ಕೆ. ಸೊ ಮೇನ್ ಅಟ್ರಾಕ್ಟಿವ್ ಅಂತಂದರೆ ಎತ್ಕೊಳಗೆ ಅದು ತೆಕ್ಕೆ ಹಗ್ಗ ಆಗಿರ್ಬೋದು, ಹಗ್ಗಗಳಾಗಿರ್ಬೋದು, ಮೂಗ್ದಾರಗಳಾಗಿರ್ಬೋದು, ಚೌಟಿ ಆಗಿರ್ಬೋದು, ಅದು ನಿಮ್ಮಲ್ಲಿ ನಿಮ್ಮಲ್ಲಿ ಎಷ್ಟು ಯಾವ ಥರ ಇದೆ?
ಹ್ಞೂ ಹೌದು. ಅದು ನಾನು ತುಂಬ ಜನ ನೋಡಿ ಕಲ್ತೀನಿ. ಆಮೇಲೆ ಮೊದಲಿಂದ ನಂಗೆ ಒಂದು ಕಲೆಕ್ಷನ್ ತುಂಬ ಹುಚ್ಚು, ಪ್ರತಿ ಒಂದಾಗ್ಬೋದು.
ಹ್ಞೂ ಹ್ಞೂ
ನಾನು ಹಾಕೋ ಬಟ್ಟೆ ಇರ್ಬೋದು, ಇಲ್ಲ ದನಗಳ್ಗೆ ಹಾಕೋ ಹಗ್ಗ ಇರ್ಬೋದು, ನಾನು ಹೆಂಗೆ ಬಟ್ಟೆ ಹಾಕೋತೀನಿ ಅದಕ್ಕೆ ಹಗ್ಗ ಚೇಂಜ್ ಮಾಡ್ತೀನಿ ನಾನು. ನಾನು ಇವಾಗ ನೋಡ್ಬೋದು, ನೀವು ತಂದು ಇವು ಒಂದು ಮೂರು ದಿನ ಹೋಗ್ಲಿ ಅಂತ ಹಗ್ಗ ಮುಗ್ದಾರ ಹಾಕಿಲ್ಲ.
ಅದೇ ಥರ. ಹ್ಞೂ ಹ್ಞೂ
ನಾನು ಒನ್ ಅವರು ಅದಕ್ಕೆ ಹಾಕಕ್ಕೆ ಸಂಡೇ ಫ್ರೀ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಹ್ಞೂ ಹ್ಞೂ
ಈ ಕಂಪ್ಲೀಟ್ ಎಲ್ಲ ಕಪ್ ದಾರ ಆಗ್ಬೋದು, ಕಾಲ ದಾರ ಆಗ್ಬೋದು, ಹಗ್ಗ ಮುಗ್ದಾರ ಆಗ್ಬೋದು, ಕಂಪ್ಲೀಟ್ ಎಲ್ಲ ಚೇಂಜ್ ಮಾಡ್ತೀನಿ ನಾನು.
ಹ್ಞೂ ಎಲ್ಲ ಹ್ಞೂ
ನನ್ನ ಹತ್ರ ಬಂದಮೇಲೆ ಫಸ್ಟ್ ಹಗ್ಗ ಮುಗ್ದಾರ ನಾನು ಕೂಡ ತಿಂಡಿ ತಿಂತಾವ ಚೆಕ್ ಮಾಡ್ತೀನಿ, ಆಮೇಲೆ ಹಗ್ಗ ಮುಗ್ದಾರ ಹಾಕ್ತೀನಿ, ಆಮೇಲೆ ಗೊರ್ಸು ಮಾಡಿಸ್ತೀನಿ, ಆಮೇಲೆ ನನ್ನ ಟೇಸ್ಟ್ಗೆ ಹೆಂಗೆ ಬೇಕು ಕೊಂಬು ಮಾಡಿಸ್ಕೊತೀನಿ, ಕೊಂಬು ಮಾಡಿಸ್ತೀನಿ.
ಹ್ಞೂ ಕೊಂಬ ಮಾಡಿಸ್ಕೊತೀರಾ? ಸೊ ಜೊತೆಗೆ ಇನ್ನೂ ಕೊಂಬ ಮಾಡಿಸಿಲ್ಲ ಅನ್ಸುತ್ತೆ.
ಇಲ್ಲ ಇಲ್ಲ, ನೆಕ್ಸ್ಟ್ ವೀಕೇ ಬರ್ತಾರೆ.
ನೀವು ಕೊಂಬ ಮಾಡಿಸ್ ನೆಕ್ಸ್ಟ್.
ಒಂದು ಫೋರ್ ಡೇಸ್ ಆದಮೇಲೆ.
ಹ್ಞೂ
ಈಗ ತ್ರೀ ತ್ರೀ ಫೋರ್ ಡೇಸ್ ಆಯ್ತು ಮನೆಗೆ ಬಂದು, ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾವೆ.
ಹ್ಞೂ ಹ್ಞೂ
ಇನ್ನೊಂದು ಫೋರ್ ಡೇಸ್ ಆದಮೇಲೆ ನಾನು ಕ್ಲೀನಾಗಿ
ಸೊ ಆ ಎತ್ತಿಗೆ ಎಷ್ಟು ಏಜ್ ಇರ್ಬೋದಿಲ್ಲ ಈಗ?
ಅರೌಂಡ್ ಒಂದು ಸಿಕ್ಸ್ ಇಯರ್ಸು. ಜನ ತುಂಬ ಜಾಸ್ತಿ, ಅಯ್ಯೋ ಅಲ್ಲಿ ಹೋಗಿ ಏಳು ವರ್ಷ ಆರು ವರ್ಷ ಆಯಿತು ಕಡೆ ಅಂತ ಹೇಳ್ತಾರೆ.
ಹ್ಞೂ
ಅವ್ರ ಅವ್ರಿಗೆ ಗೊತ್ತೇ ಇಲ್ಲ, ಬಂದು ಬಾಯಿ ಹಿಡ್ದು ನೋಡ್ರೆ ಗೊತ್ತಾಗುತ್ತೆ ಸಮಸ್ಯೆ ಇದ್ದಾವ ಏನು ಅಲ್ಲೂ ಅಂತ.
ಹ್ಞೂ ಹ್ಞೂ
ಈ ಮೂರ್ನಾಲ್ಕು ವರ್ಷದಿಂದ ಹೋಗಿದ್ವು. ಆಗ ಹೋದಾಗ ಹೊಸ ಕಡೆ ಒಂದು ಆರಲ್ಲೇ ಐತಂತೆ ಒಂದು ಕಡೆ ನಮ್ಮ ಸ್ನೇಹಿತರು ಹೇಳೋದು ಕೊಟ್ಟವರು, ಹಾಗಾಗಿ ಹೊಸ ಕಡೆ.
ಹ್ಞೂ ಹೊಸ ಕಡೆ. ಹ್ಞೂ ಹ್ಞೂ
ಆಗ ಈಗ ಒಂದು ಮೂರ್ನಾಲ್ಕು ವರ್ಷಕ್ಕೆ ಹಳೆ ಕಡೆ
ಹ್ಞೂ ಅಂದರೆ ನಮ್ಮ ಹೋರಿಗಳಿಗೆ ಹಳ್ಳಿಕಾರಿಗೆ ಅವ್ರ ಲೈಫ್ ಎಷ್ಟಿರುತ್ತೆ ಜಾಸ್ತಿ ಅಂದರೆ?
ನಾವು ಇಟ್ಕೊಂಡಂಗೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಇದು ಹುಟ್ಟಿ ಈಗ ಹೆಚ್ಚು ಕಮ್ಮಿ ಒಂದು ಏಳು ವರ್ಷ ಆಗಿದೆ ಆಯಿತಾ, ಏಳು ವರ್ಷ.
ಹ್ಞೂ ಹ್ಞೂ ಏಳು ವರ್ಷ ಈಗ.
ಇನ್ನೂ ಸಾಕೊಂಡು ಕೆಲಸ ಹೊಡಿಬೇಕು ಫಸ್ಟು.
ಹ್ಞೂ
ಕೆಲಸ ಮಾಡಿ ಇನ್ನೂ ಐದು ವರ್ಷ ಆರಾಮಾಗಿರ್ಬೋದು.
ಐದು ವರ್ಷ
ಹಾಂ, ಅದು ಮುಂದೆ ಮುಂದಕ್ಕೆ ಏನಾಗ್ತಂತ ಯಾರೂ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ. ಹಾಂ
ಏನಾಗ್ತಾವೆ, ಚೆನ್ನಾಗಿರ್ತಾವೋ ಹೆಚ್ಚು ಕಮ್ಮಿ ಆಗ್ತಾವೋ, ಏನು ಮಾಡ್ತವೆ ಅದು ಹೇಳೋಕ್ಕೆ ಅಸಾಧ್ಯ.
ಹ್ಞೂ ಹ್ಞೂ ಹ್ಞೂ
ಇರೋಷ್ಟು ದಿನ ನಮ್ಮಲ್ಲಿ ನಮ್ಮಲ್ಲಿರೋಷ್ಟು ದಿನ ಕ್ಲೀನ್ ನೋಡ್ಕೋಬೇಕಷ್ಟೆ, ಅದು ಮೇನ್.
ಹ್ಞೂ ನೀವು ಯಾವ್ಯಾವ ಜಾತ್ರೆಗಳನ್ನ ಮಾಡ್ತೀರಾ ಈಗ? ಮನೆ?
ನಾನು ಆ್ಯಚ್ ನಾನು ಆ್ಯಕ್ಚುಲಿ ಮುಡ್ತಾರೆ ಒಂದೇ, ನಮ್ಮ ತಾತನ ಕಾಲದಿಂದ ಮುಡ್ತಾರೆ ಒಂದೇ ಮಾಡ್ತಾಯಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ತ್ರೀ ಇಯರ್ಸಿಂದ ಸಿ ಹಳ್ಳಿ ಹುಚ್ಚಮ್ಮನ ದೇವಸ್ಥಾನದಲ್ಲಿ ಜಾತ್ರೆ ಟೈಮಲ್ಲಿ ಜಾತ್ರೆಗೆ ಹೋಗ್ತಿದ್ದೆ, ಪೂಜೆ ಮಾಡ್ಸೋಕೆ ಹೋಗ್ತಾಯಿದ್ದೆ.
ಮಾಡ್ತೀರಾ? ಹ್ಞೂ ಹ್ಞೂ
ಈ ಲಾಸ್ಟ್ ಲಾಸ್ಟ್ ಇಯರ್ ಅದ್ರ ಲಾಸ್ಟ್ ಇಯರು ನಮ್ಮ ಊರುಗಳು ಹಂಗೆ ಹಾಕಿದ್ದೆ.
ಹ್ಞೂ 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 ಹಾಂ
ಓ ಫಸ್ಟ್ ಚಾಂಪಿಯನ್ ಆದರು. ಬಯಸದೆ ಬಂದ ಭಾಗ್ಯ ಅದೂ.
ಹಾಂ ಹಾಂ
ಆ ತಾಯಿ ಅದು ಸುಮ್ಮನೆ ಅಲ್ಲ, ಚಾಂಪಿಯನ್ ಮಾಡೋಕ್ಕೆ ಎಷ್ಟೆಷ್ಟೋ ಕಷ್ಟಪಟ್ಟಿದ್ದಾರೆ ಎಂತೆಂಥವ್ರು.
ಹ್ಞೂ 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 ಹ್ಞೂ
ಅದು ನಮ್ಮ ಎತ್ತು ಫಸ್ಟ್ ಚಾಂಪಿಯನ್ ಅದು ಅದನ್ನು.
ಓಕೆ.
ಹಾಂ
ನೆಕ್ಸ್ಟ್ ಇನ್ನೇನು ಜಾತ್ರೆಗಳ ಹತ್ರ ಬರ್ತಾಯಿದೆ, ಖುಷಿ ಇದೆಯಾ?
ಹೌದು.
ಏನೇ ಹಿಂಗೆ ಹೆಂಗಿದೆ?
ಆ ಎಲ್ಲ ನಾವೆಲ್ಲ ನಮ್ಮ ದನ ಸಾಕಿರೋರು, ಈ ಹೈನುಗಾರಿಕೆ ಮಾಡೋರು ರೈತರಿದ್ದಾರಲ್ಲ, ಕಾದ್ ಕೂತ್ಬಿಟ್ಟಿದ್ದಾರೆ ಜಾತ್ರೆ ಯಾವಾಗ ಬರುತ್ತೆ ಜಾತ್ರೆ ಯಾವಾಗ ಬರುತ್ತೆ ಅಂತ.
ಹಾಂ ಹೌದು. ಆ ಜಾತ್ರೆ ಅನುಭವನೇ ಏನೋ ಒಂಥರ ಬೇರೆ ಅಂತ ಹೇಳ್ತಾರಲ್ಲ.
ಏ ತುಂಬ ಎಲ್ಲ ಈಗ ನಮ್ಮ ರೈತರಿಗೆ ನೀವು ಲಾಸ್ಟ್ ಹೇಳ್ದಂಗೆ ನಿಮಗೆ ನಮ್ಗೆ ಯಾವುದು ಟ್ರಿಪ್ ಗಿಪ್ ಇಲ್ಲ ರೈತರುಗಳಿಗೆ.
ಹ್ಞೂ
ನಾವು ಹೋಗ್ತೀವಿ ಬಿಟ್ಟು ಚಿವಪ್ಪ, ಅನುಕೂಲ ಇಲ್ದವರು ಅಲ್ಲೇ ಗೇದವರು, ಹೊಲ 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 ಮನೆ ಗೇದವರು ಯಾರೂ ಟ್ರಿಪ್ ಇಲ್ಲ, ಜಾತ್ರೆ ಟ್ರಿಪ್ ಅವ್ರಿಗೆ.
ಹ್ಞೂ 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 ಹ್ಞೂ
ದನ ಹಾಕೊಂಡು ಒಂದು ವಾರ ಗಾಡಿ ಕಟ್ಕೊಂಡು ಹೋದ್ರೆ ಒಂದು ವಾರ ಅವ್ರಿಗೆ ಅದೇ ಟ್ರಿಪ್ಪು.
ರೈತರೆಲ್ಲ ಒಟ್ಟಿಗೆ ಸೇರ್ತಾರೆ.
ಏ ಖಂಡಿತ. ಹೆಂಗೆ ಅಂದರೆ ಅದು ಒಂದು ಜಾತ್ರೆ ಸಾವಿರಾರು ಜನ ಒಂದೊಂದು ಟ್ರೂಪ್ ಒಂದೊಂದು ಊರಲ್ಲಿ ಬರ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಆಗ ಒಂದು ಕಡೆ ಕೂತ್ಕೊಳ್ಳೋದಾಗೋ, ಅಡುಗೆ ಮಾಡೋದಾಗ್ಬೋದು, ಮಾತಾಡೋದಾಗ್ಬೋದು, ಸಂಜೆ ಹೊತ್ತು ನೈಟ್ ಟೈಮ್ ಪಾಸ್ ಮಾಡೋದಾಗ್ಬೋದು, ತುಂಬ ಚೆನ್ನಾಗಿರ್ತದೆ.
ಹ್ಞೂ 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 ನೀವು ಎಷ್ಟು ದಿನ ಇರ್ತೀರ ಮುಡುಕ್ತಾರೆ?
ನಾವು ಆಗಿಂದನೂ ಒಂದು ಏಳು ಎಂಟು ದಿನ ಇರ್ತಾ ಇದ್ವಿ. ಈಗೆಲ್ಲ ಬೇಗ ಬೇಗ ಮುಚ್ಕೊಂಡ್ಬಿಡ್ತಾರೆ. ಈಗ ಒಂದು ಆರು ದಿನ ಅಂತೂ ಇದ್ದೇ ಇರ್ತೀವಿ ನಾವು, ಯಾರು ಇರಲಿ ಬಿಡಲಿ ಐದಾರು ದಿನ ಅಂತ ಇದ್ದೇ ಇರ್ತೀವಿ.
ಆರು ದಿನ ಇರ್ತೀರ. ಹ್ಞೂ ಹ್ಞೂ ಸೊ ಕಳೆದ ಸಲ ಎಷ್ಟು ಜೊತೆ ಹೋರಿಗಳು ಹಾಕಿದ್ರಿ ನೀವು?
ಹಂಗಾಗಿ ನಾನು ಲಾಸ್ಟ್ ಇಯರು ಆರು ಜೊತೆ ಒಂಟಿ ಹಾಕಿದ್ದೆ, ಒಂದು ಒಂಟಿ ಹಾಕಿದ್ದೆ.
ಆರು ಜೊತೆ ಒಂದು ಒಂಟಿ.
ಅದು ಲಾಸ್ಟ್ ಇಯರು ಐದು ಜೊತೆ ಹಾಕಿದ್ದೆ.
ಹ್ಞೂ
ದೊಡ್ಡ ಇದ್ದಾರೆ ಈಗ ಹದಿನೈದು ಲಕ್ಷ ಅಂತ ಹೇಳ್ತೀವಲ್ಲ, ಅವಾಗ ನನ್ನ ಹತ್ರ ಇದ್ದಿದ್ದು ಅವು ಒಟ್ಟು ಐದು ಜೊತೆ ನಾನು ನಮ್ಮ ಮನೆ ಹತ್ರ ಕೆ ಜಿ ಕೊಪ್ಪಲಲ್ಲಿ ಮೆರವಣಿಗೆ ಮಾಡಿ ಹಾಕಿದ್ದೆ ಜಾತ್ರೆಗೆ.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಇಯರ್ ಎಲ್ಲ ಚಿಕ್ಕ ಸೆಟ್ ಇದ್ವು, ಹಂಗಾಗಿ ಒಂದು ಆರು ಜೊತೆ ಒಂಟಿ.
ಹ್ಞೂ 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 ಹ್ಞೂ
ಈ ಸರಿ ಎಷ್ಟು ಜೊತೆ ಆಗ್ತದೆ ಅಂತ ಗೊತ್ತಿಲ್ಲ.
ಪ್ಲಾನ್ ಇಲ್ಲ ಈ ವರ್ಷ ಎಷ್ಟು ಹಾಕ್ತೀವಿ ಅಂತ.
ಈ ನಾನು ಅಷ್ಟಿಷ್ಟು ಪ್ಲ್ಯಾನ್ ಮಾಡಲ್ಲ, ಒಟ್ಟು ನಾಲ್ಕೈದು ಜೊತೆ ಅಂತ ಇದ್ದೇ ಇರ್ತವೆ ಇರ್ತಾ ಇರ್ತಾ ಇರ್ತವೆ.
ಹ್ಞೂ ನಾಲ್ಕೈದು ಹೊತ್ತಿದ್ದೆ
ನಾವು ಹೆಂಗೆ ಅಂದ್ರೆ ನಮ್ಮ ತಾತನ ಕಾಲದಿಂದ ವಾಪಸ್ ದನ ಬಂದಿಲ್ಲ ಜಾತ್ರೆಯಿಂದ, ಎಲ್ಲ ಮಾರ್ಬಿಟ್ಟೆ ಬರೋದು.
ಬಂದೇ ಇಲ್ಲ. ಹ್ಞೂ
ಈ ಸರಿ ನೋಡೋಣ, ಈ ದೊಡ್ಡ ಕೊಡೋದು ಬೇಡ, ಅಷ್ಟು ದಿನ ಇಟ್ಕೊಳ್ಳೋಣ,
ಹ್ಞೂ ಹ್ಞೂ ಹ್ಞೂ
ಬೇಬಿ ಸಿ ಹಳ್ಳಿ ಮಾಡೋಣ ಅಂದ್ಕೊಂಡು ಇಟ್ಕೊಂಡಿದ್ದೀನಿ, ಮಾಡೋಣ ಅಂದ್ಕೊಂಡಿದ್ದೀನಿ.
ಸರಿ, ಬೇಬಿನೂ ಮಾಡ್ಬೇಕಂತಿದ್ದೀರಾ ಅಂದ್ಕೊಂಡಿದ್ದೀರಾ ಮಾಡಬೇಕು?
ದೊಡ್ಡೆತ್ತು ನಂದು ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಇಲ್ಲ ನಮ್ಮ ಅಕ್ಕಪಕ್ಕ ಯಾವುದೋ ಇಷ್ಟು ದೊಡ್ಡೆತ್ತಿಲ್ಲ, ಸರಿ ಬಿಡೋಣ, ನನಗಿಂತ ಜನ ನೋಡಲಿ ಅಂತ.
ಹ್ಞೂ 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 ಚೆನ್ನಾಗಿ ನೋಡಲಿ.
ನೋಡಿ ಜಾತ್ರೆ ಆ ಜಾತ್ರೆ ಈ ಜಾತ್ರೆ ಹಾಕಿದ್ರೆ ಜನ ನೋಡ್ದಂಗೆ ಆಗುತ್ತೆ.
ಹಾಂ, ಹೌದೌದು.
ಹಂಗಾಗಿ
ಇನ್ನೂ ಒಂದು ವರ್ಷ ಇನ್ನು ಇಟ್ಕೊಂಡು ಎತ್ಕೊಂಡು ಮೆರೆಸ್ಬೇಕು ಅಂತ ಹೇಳ್ತಿದ್ದೀರಾ ನಿಮ್ಮ ಮನೇಲಿ?
ವರ್ಷ ಅನ್ನೋಕ್ಕಿಂತ ಈಗ ಇವಾಗ ಜಾತ್ರೆ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಆಗೆಲ್ಲಾದ್ರೂ ಸ್ವಲ್ಪ ಪಾರ್ಟಿಸಿಪೇಟ್ ಮಾಡಿದ್ರೆ ಒಂದು ಪ್ರೈಸ್ಗೆ ಏನೋ ಒಂದು ಆಗುತ್ತೆ, ಇವಕ್ಕೂ ಒಂದು ಮೆರೆಸ್ದಂಗೆ ಆಗುತ್ತೆ, ನಮಗೊಂದು ಹೆಸರು ಬರುತ್ತೆ ಅಂತ ಒಂದು ಆಸೆ.
ಹಾಂ, ಹೌದು. ಓಕೆ, ನಿಮ್ಮ ಮುಡುಕ್ತರೆಗೆ ಎತ್ಕೊಂಡು ಹಾಕ್ತೀನಿ ಅಂತ ಹೇಳಿದ್ರಿ, ಮುಡುಕ್ತರಲ್ಲಿ ಕಮಿಟಿಯನ್ನು ಮಾಡ್ತೀರಾ ನೀವು?
ಮುಡ್ತರಲ್ಲಿ ನಾವು ಆಗಿಂದ ಯಾವ ಕಮಿಟಿ ಮಾಡಿಲ್ಲ, ಈ ಸರಿ ನೋಡ ಈ ಸರಿ ನೋಡಬೇಕು. ಸುಮಾರು ನಮ್ಮ ತಾತನ ಕಾಲದಿಂದನೂ ಕಮಿಟಿ ಏನು ಮಾಡಿಲ್ಲ ಆಗಿಂದೆಲ್ಲ.
ಹಾಂ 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 ಸರಿ.
ಏನೋ ದನ ಅಂತೂ ಹಾಕ್ತೀವಿ, ಎಲ್ಲ ಕಂಪ್ಲೀಟ್ ಎಲ್ಲ ಮಾಡ್ಬಿಟ್ಟು ಬರ್ತಾ ಇದ್ವಿ, ಹಾಕಿಲ್ಲ.
ಬಟ್ ಇಷ್ಟು ವರ್ಷ ಅಂದ್ರೆ ಕಮಿಟಿಗೆ ಅಂತ ಅದಕ್ಕೂ ಹಾಕಿಲ್ಲ.
ಅದೇ ಹೇಳಿದ್ ನಾನು, ಈಗ ಫಸ್ಟೇ ಬಿಟ್ಟಿದ್ದು ನಾನು ಲಾಸ್ಟ್ ಲಾಸ್ಟ್ ಇಯರು ಫಸ್ಟ್ ಕಮಿಟಿಗೆ ಹಾಕಿ ಸಿಹಳಿ ಜಾತ್ರೆಯಲ್ಲಿ, ಅವಾಗಲೇ ಫಸ್ಟ್ ಚಾಂಪಿಯನ್ ಆದ ನಮ್ಮ ಊರಿಗಳು, ಫಸ್ಟ್ ಚಾಂಪಿಯನ್ ಆದರು.
ಹಾಂ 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 ಫಸ್ಟ್ನೇ ಸಲಿಗೆ ಫಸ್ಟ್ ಚಾಂಪಿಯನ್ ಆಯಿತು. ಓಕೆ, ಫಸ್ಟ್ನೇ ಸಲಿಗೆ ಫಸ್ಟ್ ಚಾಂಪಿಯನ್ ಆಯಿತು ಅಂತ ಹೇಳಿದ್ರಿ.
ಹೌದು ಹೌದು
ಸೊ ಆಗ ಹೇಳಿದ್ರಿ ತುಂಬ ಕಲೆಕ್ಷನ್ಸ್ನ ಮಾಡ್ತೀನಿ, ಇದಾಗಿರ್ಬೋದು, ತೆಕ್ಕೆಗಾಗಿರ್ಬೋದು, ಎಲ್ಲ ಇದು ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಸೊ ಎಷ್ಟು ಥರ ತೆಕ್ಕೆಗಳಿದೆ ನಿಮ್ಮಲ್ಲಿ?
ಹ್ಞೂ ನಾನು ತೋರಿಸ್ತೀನಿ, ಸ್ವಲ್ಪ ಅರ್ಧ ಇಲ್ಲಿದೆ ಡೈಲಿ ಯೂಸ್ದು.
ಹಾಂ
ಈ ಫಂಕ್ಷನ್ಸ್ಗೆ ಹಾಕಿದ್ರೆ ನಿಮ್ಗೆ ಫೋಟೋಸ್ ಕಳಿಸ್ಕೊಡ್ತೀನಿ ನಾನು.
ಹಾಂ ಹಾಂ
ಮನೇಲಿದೆ, ಅಲ್ಲೊಂದು ನಾಲ್ಕೈದು ಚೀಲ ಬರೀ ಹಗ್ಗಗಳೇ ಇದ್ದಾವೆ, ಚಾಟಿ ಕಡ್ಡಿ ಹಗ್ಗ.
ಹಾಂ ಹಾಂ ಹಾಂ
ನನ್ನ ಕಲೆಕ್ಷನ್ಸೇ ತುಂಬ ಡಿಫ್ರೆಂಟು.
ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಎತ್ಕೊಳಗೆ ಬರೆ ಎಲ್ಲ ಹಾಕಿಸ್ತಾರೆ. ಏನಕ್ಕೆ ಬರೆ ಹಾಕ್ಸೋದು?
ಅದು ಆಗಿನ ಕಾಲದ್ದು, ಅಂದರೆ ಈಗಲೂ ಹಾಕ್ಸ್ತಾರೆ, ಹಾಕ್ಸೋರು.
ಹ್ಞೂ ಹ್ಞೂ ಹ್ಞೂ
ನೋವು ತಿನ್ಬಾರ್ದು, ನಾವು ಯಾರೂ ಹಾಕ್ಸಲ್ಲ. ಚಪ್ಪೆ ರೋಗಕ್ಕೆ, ಚರ್ಮ ರೋಗಕ್ಕೆ, ಆಮೇಲೆ ಕಾಲ್ಬಾಯಿ ಜ್ವರಕ್ಕೆ, ಕಣ್ಣು ದೃಷ್ಟಿಗೆ ಎಲ್ಲ ಹಾಕ್ಕೊಂಡು ಇನ್ನೂ ಸುಮಾರು ಥರ ಇದೆ.
ಹ್ಞೂ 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 ಹ್ಞೂ
ನಂಗೆ ಒಂದಷ್ಟು ಇದು ಗೊತ್ತಿರೋ ಮಾತ್ರ ನಿಮ್ಗೆ ಹೇಳ್ತಾ ಇರೋದು, ಇನ್ನೂ ಇದೆ.
ಓಕೆ ಓಕೆ,
ಹಂಗಾಗಿ ಆಗ ಎಲ್ಲ ಹಂಗೆ ಹಾಕ್ಸೋರು.
ಹಾಕಿಸ್ತಿದ್ರು.
ಆಗ ಹಾಕ್ಸಿ ಅಲ್ಲಲ್ಲೇ ಬೇವಿನ ಎಣ್ಣೆ ಎಲ್ಲ ಹಾಕಿ ಅಲ್ಲಲ್ಲೇ ವಾಸನೆ ಮಾಡ್ತಾರೋ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಈಗೆಲ್ಲ ನಾಜೂಕು, ಈಗೆಲ್ಲ ಸ್ಟೈಲು. ನಮಗೆ ಎತ್ತು ಹಿಂಗೆ ಇರಲಿಯಪ್ಪ ಅಂತ ಕೆಲವು ಗೊತ್ತಿರೋ ಹಾಕ್ತಾರೆ, ಬೇರೆಯವರು ಹಾಕ್ಸಲ್ಲ.
ಅದು ಹಾಕ್ಸಂತ ಸಂದರ್ಭದಲ್ಲಿ ಕೀತ್ಕೊಳ್ಳೋದು ಏನೋ ಆಗುತ್ತಾ?
ಆಗ್ತವೆ, ಖಂಡಿತ ಆಗ್ತವೆ.
ಹಾಂ ಹಾಂ
ಎರಡು ತಿಂಗಳು ಒಂದು ತಿಂಗಳು ಕಣ್ ಕಣ್ಣಿಗೆ ಕಾವಲಾಗಿ ಒಂದು ತಿಂಗಳಾರನು ಕಾಯ್ಕೊಂಡು ಇರಬೇಕು.
ಹಾಂ ಹಾಂ ಹಾಂ
ಅದು ಹಾಕ್ಸಿದ ತಕ್ಕಂಗೆ ಎಡ್ಕೊಂಬರುತ್ತಲ್ಲ, ಆಗ ನೋಡ್ಕೊಬೇಕು ಅದನ್ನು.
ಹ್ಞೂ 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 ಹ್ಞೂ
ಬೇಗ ಎಲ್ಲ ಇಂಗ್ಲೀಷ್ ಮೆಡಿಷನ್ ಮಾಡಿಸಿ ಸ್ಪ್ರೇನೋ, ಇಂಗ್ಲೀಷ್ ಮೆಡಿಷನ್ ಮಾಡಿಸಿದ್ರೆ ಸ್ಪ್ರೇ ಕೊಡ್ತಾರೆ, ಇಲ್ಲ ನಾಟಿ ಔಷಧಿ ಮಾಡಿದ್ರೆ ಈಗ ಎಣ್ಣೆ ಬರ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಹಂಗಾಗಿ ಆ ಥರ ಎಣ್ಣೆಗಳು ತಂದು ಹಾಕಿ
ಸೊ ಅಲ್ಲ, ಕಡೆಯಲ್ಲಿ ಎತ್ತಿಗೆ ಮಾತ್ರನೇ ಮಾಡ್ಸೋದು ಅಥವಾ ಚಿಕ್ಕವಕ್ಕೆಲ್ಲ ಅಲ್ಲಾರು ಮಾಡ್ತಾರೆ?
ಮಾಡ್ತಾರೆ ಮಾಡ್ತಾರೆ ಚಿಕ್ಕ ಕಲ್ಲಾಗಿರೋ ಮಾಡಿಸ್ತಾರೆ, ಎಲ್ಲಲ್ಲೂ ಮಾಡಿಸ್ತಾರೆ.
ಹಾಂ ಹಾಂ
ಈಗ ಹೆಂಗೆ ಅಂದರೆ ಕಡೆಯಲ್ಲೂ ಒಂದು ಪೇರ್ ನಿಂತ್ಕೋತವೆ, ಒಂದು ಕೂಟ ನಿಂತ್ಕೋತಾವಲ್ಲ, ಹಂಗಾಗಿ ಏನು ನಡೀತದೆ.
ಹ್ಞೂ ಹ್ಞೂ
ಚಿಕ್ಕ ಎಡ ಹಸಿರು ಹೆಚ್ಚು ಬೆಳೀತಾ ಬೆಳೀತಾ ಹೆಚ್ಚು ಕಮ್ಮಿ ಆದಾಗ ಹೆಚ್ಚು ಕಮ್ಮಿ ಆದಾಗ ಬಿಚ್ಚಾಕ್ಬೇಕಲ್ಲ ಕೂಟನ, ಹಂಗಾಗಿ ಬೇರೆ ನೆಕ್ಸ್ಟ್ ಹಾಕ್ತಾರೆ ಕಡಿಮೆ.
ಹ್ಞೂ ಸೊ ಓಕೆ, ನಿಮ್ಮಲ್ಲಿ ಎತ್ತಿನ ಗಾಡಿ ಇದೆ ಎರಡು. ಹಾಂ, ಎತ್ತಿನ ಗಾಡಿ ಕಲೆಕ್ಷನ್ ಏನು?
ನಾನು ಐದಾರಿತ್ತು ಗಾಡಿ, ಇನ್ನೂ ಮೂರ್ನಾಲ್ಕು ಹೊರಗಡೆ ತೋರಿಸ್ತೀನಿ.
ಹಾಂ
ಇಲ್ಲೊಂದು ಎರಡಿದೆ ತಗೊಳ್ಳಿ ವಿಡಿಯೋನ, ನಾನು ತೋರಿಸ್ತೀನಿ.
ಹಾಂ ಹಾಂ ಹಾಂ
ಹೊರಗಡೆ ನಮ್ಮದು ಹಗ್ಗಗಳು ಹಾಕ್ಬೋದು, ನನ್ನ ಕಲೆಕ್ಷನ್ಸ್ ಆಗ್ಬೋದು, ಗಾಡಿ ಕಲೆಕ್ಷನ್ಸ್ ಆಗ್ಬೋದು, ತೋರಿಸ್ತೀನಿ.
ಹಾಂ ಹಾಂ. ಸೊ ವೀಕ್ಷಕರೇ ಬನ್ನಿ, ಇವ್ರ ಮೇಲೆ ಇರತಕ್ಕಂಥ ಗಾಡಿ ಹಾಗೂ ಸುಮ್ಮನೆ ಹಗ್ಗ ಕಲೆಕ್ಷನ್ ಎಲ್ಲ ಇದೆಯಂತೆ, ಅದೆಲ್ಲ ನೋಡ್ತಾ ಹೋಗೋಣ.